ನೋಡ್ಲಿ ಪುಟ್ಟಲಕ್ಷ್ಮಿ, ನೀನು ಹೊರಗೆ ಹೋಗ್ಬಾರ್ದ ಹಾನ, ಏನು ಹೊರೆ ಮಾಡಬೇಡ. ಹಿಂಗೆ ಬೆಚ್ಚಗ ಇದನ್ನ ಕಂಬಳಿ ಹೊಚ್ಕೊಂಡು ತಲೆಗೆ ಅರ್ಬಿ ಕಟ್ಕೊಂಡು ಹಿಂಗೆ ಕುಂಡ್ರಬೇಕ ಏನ? ಯಾಕ ನಾನು ಯಾಕೆ ಹೊರಗೆ ಹೋಗ್ಬಾರ್ದು? ಇಲ್ಲ, ನಾನು ಕೆಲಸ ಮಾಡಬೇಕು. ಹ್ಞೂ, ನಮ್ಮವ್ವ ಬರ್ತಾಳ, ನಾನು ಎಲ್ಲ ಹೊರೆ ಮಾಡಬೇಕು. ನಮ್ಮವ್ವನ ಎಲ್ಲಿ ಕಳ್ಸಿರಿ? ನಾ ಯಾಕೆ ಹೊರಗೆ ಹೋಗ್ಬಾರ್ದು? ಏ ಹುಚ್ಚಿ, ನೀನು ಮೈ ನೇರ್ದಿ, ನೀನು ಹೊರಗದು ಹೋಗಕ್ಕೆ ಹೋಗ್ಬಾರ್ದು. ಒಂದ್ಸಲ ಹೇಳಿದ್ರೆ ತಿಳ್ಕೊಬೇಕು.
ಅಮ್ಮ, ಅವ್ವ.
ಏನಪ್ಪ, ಸಾಲಿಗೆ ಹೋಗಿ ಬಂದೇನ?
ಹ್ಞೂ ಯಮ್ಮ, ನಾ ಸಾಲಿಗೆ ಹೋಗಿ ಬನ್ನಿ. ಈಕಿಗೇನು ದುರ್ಗನ್ ಬೇನಾಗೈತಿ ಅಲ್ಲಿ? ಈಕಿಗೆ ಯಾಕೆ ತಲೆ ಕಟ್ಟಿ ರಗ್ಗು ಹೊಚ್ಕೊಂತ ಸರಿ ಅದು ಹರಕ್ ರಗ್ಗು.
ಯಪ್ಪ, ಆಕಿ ಮೈ ನೇರ್ತಾಳ, ಹೊರಗೆ ಹೋಗದಂಗ ಗೊತ್ತೈತನ? ಮನೆ ಒಳಗೆ ಇರ್ಬೇಕ. ಹ್ಞೂ, ನೀನು ಏನ್ ತೆಗಿ ಆಕಿ ನಾನು ನಿನ್ನ ಕುಂಡ್ರಿಸಿ ಕುಬ್ಸ ಮಾಡ್ತೇವೆ, ಗೊತ್ತೈತನ?
ಛೀ, ಈಕಿ ಜೊತಿನ ಕರಿ ಕಿಟ್ಟಿ, ಈಕಿ ಜೊತೆ ನಾ ಕುಂತು ಕುಬ್ಸ ಮಾಡಿಸ್ಕೋಬೇಕಾ? ವಲ್ಯ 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 ಅಮ್ಮ ನಾನು. ನೀ ಹಂಗೆಲ್ಲ ಮಾಡಕತ್ತ ನಾ ಮನೆಗೆ ಬರೋದಿಲ್ಲ ನೋಡು, ಮನೆ ಬಿಟ್ಟು ಹೋಕ್ಕೇನೆ. ಆಕೆ ಒಬ್ಬಕ್ಕಿನ ಏನು ಮಾಡ್ತೀರಿ ಮಾಡ್ರಿ. ಆಕೆ ನಾನು ఏంತಿಲ್ಲ, ನನಗೆ ಆಕೆ ಇಷ್ಟ ಇಲ್ಲ. ಹ್ಞೂ, ನಂಗೆ ಇಷ್ಟ ಇಲ್ದಕ್ಕಿನ ಕರ್ಕೊಂಬಂದು ನನಗೆ ಮದುವೆ ಆಗೋ ಮದುವೆ ಆಗೋ ಅಂತೀರೇನು ನೀವು? ವಲ್ಯ ನಾನು.
ಹಾಗೆಲ್ಲ ಅನ್ಬಾರ್ದು ನನ್ನ ಸರ್ದಾರ. ನಿನಗೆ ಒಂದು ವಿಷಯ ಹೇಳ್ತೀನಿ, ಸುಮ್ಮನೆ ನೀರೀಗ.
ಏನು ಹೇಳ್ತೀನಿ ನೀನು? ನನಗೆ ಆಕೆ ಇಷ್ಟ ಇಲ್ಲ, ಕರ್ರಗದಾಳ, ನನಗೆ ಆಕೆ ಬ್ಯಾಡ. ನಾನು ಆಕೆ ಜೊತೆ ಅಡ್ಡಾಡಕತ್ರ ನನ್ನ ದೋಸ್ತರೆಲ್ಲ ನಗ್ತಾರ, ಹೋಗೋ.
ನೋಡಿ, ಪುಟ್ಟಲಕ್ಷ್ಮಿ ಪಾತ್ರನ ಕಪ್ಪಗಿರುತ್ತೆ, ಆದ್ರೆ ಕಪ್ಪನ ಗೊಂಬೆ ನಮಗೆ ಸಿಗದ ಕಾರಣ ನಾವು ಅದೇ ಗೊಂಬೆ ತೊಗೊಂಡಿದ್ದೀವಿ. ಮತ್ತು ಈಕೆ ಯಾಕೆ ಬೆಳ್ಳಗದಾಳ, ನೀವು ಯಾಕೆ ಕರಗ ಅಂತೀರ ಅಂತ ಅನ್ಬೇಡಿ. ಆಕಿ ಕರಗ ಇರ್ತಾಳೆ, ಆದ್ರೆ ಪುಟ್ಟಲಕ್ಷ್ಮಿ ಪಾತ್ರಕ್ಕೆ ಗೊಂಬೆ ಸಿಗಲೇ ಇಲ್ಲ ನಂಗೆ. ಹಾಗಾಗಿ ನಾನು ಇದೇ ಗೊಂಬೆ ತೊಗೊಂಡೇನಿ. ಬಾರ ಮಗನೇಲಿ, ಒಂದು ಮಾತು ಹೇಳ್ತಾನೆ ಬಾ. ಏಯ್ ನೋಡ್ಲೆ, ಎಲ್ಲೂ ಹೊರಗೆ ಹೋಗಕ್ಕೆ ಹೋಗ್ಬೇಡ ಏನ, ಮತ್ತೆ ಏನು ಮುಟ್ಟಕ್ಕೆ ಹೋಗ್ಬೇಡ, ಅದನ್ನ ಇದನ್ನ ಏನು ಮುಟ್ಬೇಡ, ಎಲ್ಲ ಮೈಲಿ ಆಕ್ಕೈತಿ. ನಾನು ನಿನಗೆ ಹಿಂದಾಗಡೆ ಸಂಜೆಕ ನೀರು ಎಣಸ್ತೇವಿ. ನೀ ಏನು ನಿಂದೇನೈತಲ್ಲ ಇದಿಷ್ಟ ನಿಂದ, ಇದನ್ನೊಂದು ಹೊಚ್ಕೊಳ್ಳೋದು, ಒಂದಲ್ಲಿ ಚಾಪ್ಯಾಗ ಸಂಜೆ ಮುಂದೆ ಮಕ್ಕೊಳ್ಳೋದು. ಈಗ ಮಕ್ಕೊಂಡಂದ್ರೆ ಅದನ್ನು ಗಲೀಜು ಮಾಡ್ತಿ. ಅದಕ್ಕೆ ಏನ ಎಲ್ಲ ಹಿಂಗೆ ಬಚ್ಚೆ ಮಾಡಿ ಒಗತಿಂದ ಇಟ್ಕೋ. ನಿಮ್ಮ ಅವ್ವ ಇದ್ದಾಗ ಆಗಲಿಲ್ಲ, ಈಗ ಬಂದು ನಮ್ಗೆ ಇದೇಕೆ ಇರವಾತ್. ಮತ್ತು ಇನ್ನೇನು ಮಾಡೋದು? ಸುಮ್ಮ ಆಗಿದಿ, ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ. ಇನ್ನು ಸಣ್ಣಾಕಿದಾಳ, ಎಷ್ಟು ಲಗ್ಗ ಅದು ಅಂತಾರೆ, ಮುಚ್ಚಿಟ್ರಾತ ಏನ? ದೊಡ್ಡಾಕೆಂದ್ರೆ ಏನು, ಮೈ ನೆರಿದಂದ್ರೆ ಏನು, ಏನು ನೆರಿತೈತಿ ನನಗೆ ಗೊತ್ತಾಗ್ವಾತ. ಹುಚ್ಚುಡುಗತೆ ಮಾತಾಡಬೇಡ, ಸುಮ್ಮನೆ ನೀರಟ್ಟ. ಯಾರ ಕೇಳಿಸ್ಕೊಂಡ್ರ ನಗತಾರ ಏನ? ನಾವು ಅದಕ್ಕೆ ನಿನಗೆ ಹಿತ್ತಲ ಕೊನೆಯಾಗ ಕೂಡ ಇಲ್ಲೇ ಇಟ್ಟಿದ್ದೇವೆ. ಇದು ಹಿತ್ಲು ಬಚ್ಚಲಂತ ಇಲ್ಲೇನ, ನೀ ಇಲ್ಲೇ ಚಲೋ ಆತು. ಇಲ್ಲೇ ಬಚ್ಚಲಕ್ಕೆ ಹೋದಾಗ ನಾ ಮೈ ನೆರೆದ್ಬಿಟ್ಟು ಇಲ್ಲೇ ಜಳಕ ಮಾಡಿಸಿ ಇಲ್ಲೇ ಕುಂಡ್ರಿಸಿಬಿಟ್ಟೇವಿ, ಮುಗೀತು. ಇಲ್ಲೇ ಬೇಕಂದ್ರೆ ಅರ್ಬಿ ತೊಗೊಳೋದು, ಬೇಡ ಅಂದ್ರೆ ಇಲ್ಲ. ನೀ ಏನು ಮುಟ್ಟಕ್ಕೆ ಹೋಗ್ಬೇಡ, ಎಲ್ಲ ನಾವು ಕೊಡ್ತಾವು, ನಾವು ತಗೋತಾವು, ಇನ್ನೇನು ಮಾಡಂಗಿಲ್ಲ. ಇಲ್ಲೇ ಕುಂತಿರೋದು, ಇದನ್ನ ಮಾಡೋದು. ಹ್ಞೂ, ನಂಗೆ ಹೊಟ್ಟೆ ಭಾಳ ಹಸ್ತೈತಿ, ಏನು ಕೊಟ್ಟಿಲ್ಲ ನೀವು. ನಾನು ಬೆಳಗ್ಗೆ ಎದ್ದಾಗಿಂದ ಏನು ತಿಂದ್ರಿಕಿಲ್ಲ. ಅವು ಬೇರೆ ಊರಿಗೆ ಹೋದ್ಲು, ನನಗೆ ಗೊತ್ತಿಲ್ಲಂಗೆ ಅವನ್ ಕಳ್ಸಿರಿ. ಈಗ ನನಗೆ ಹೊಟ್ಟೆ ಸಾಕಟ್ಟು ಹಸ್ತೈತಿ, ಏನು ಕೊಟ್ಟಿಲ್ಲ ನೀವು. ಕೊಡ್ತಾವ ಕೊಡ್ತಾವ, ಪುರ್ಸತ್ ಬೇಡನ, ನಿಂದ ಮಾಡಕತ್ತೀವಿ. ನಿನಗೆ ಅರಿವಿ ಕೊಡೋದು, ನಿಂಗೆ ಅಂಚಡಿ ಕೊಡೋದು, ನಿಂಗೆ ರಗ್ ಕೊಡೋದು, ನಿನ್ ತಲೆ ಕಟ್ಟು ಕೊಡೋದು, ಬರೀ ನಿಂದ ಮಾಡಕತ್ತೀವಿ. ನಮಗೂ ಅటు ಪುರ್ಸತ್ ಅನ್ನೋದು ಬೇಕು ಬೇಡ? ನೀನು ನಿಂದ ಮಾಡ್ಕೋತ ಕುಂತ್ರ ಮನೆಗಿನ ಹೊರೆ ಆಗ್ಬೇಕಲ್ಲ.
ಒಂದೀಟ್ ತಿಳ್ಕೊಬೇಕು ಮನುಷ್ಯ ಅಂದ್ಮೇಲೆ. ಎಲ್ಲ ಹೇಳುದ ಹೇಳುದ ಒಟ್ಟ ನನಗರ ಸಾಕಾಗಿ ಹೋಗೈತಿ. ನಿಮ್ಮವ್ವ ಇದ್ದಾಗ ಆಗಿರ ನಮಗೆ ನಿಗ್ರ ಬರ್ತಿರ್ಕಿಲ್ಲ, ನಿಮ್ಮವ್ವ ಮಾಡ್ಕೊತಿದ್ಲು. ಈಗ ನಿಮ್ಮವ್ವ ಇದ್ದಾಗ ಆಗ್ಬಿಟ್ಟಿದೆ ಅಂದ್ರೆ ಮತ್ತೆ ನಮ್ಮ ನಿಮ್ಮ ಇಲ್ಲಿಗೆ ಆಕತಿ, ಮುಟ್ಟು ಚಟ್ಟು ಆಗ್ಬಾರ್ದು. ಅದಕ್ಕೆ ನಾವು ಉಗಾತಿ ಹೇಳತ್ತಿರೋದು. ನೋಡು, ನೀ ಎಲ್ಲಿ ಕುಂತಿರ್ತೀಯಲ್ಲ ಅಲ್ಲೇ ಕುಂತು ಬಿಡಬೇಕು. ಹೊಳ್ಳೆ ಎಲ್ಲೆಲ್ಲಾರ ಅಡ್ಡಾಡೋದೈತಿ, ಸಿಕ್ಕದ ಅರ್ವಿ ಮುಟ್ಟೋದೈತಿ, ಯಾರನ್ನಾರ ಮುಟ್ಟೋದೈತಿ, ಇದನ್ನೆಲ್ಲ ಒಟ್ಟ ಮಾಡಬಾರ್ದು. ನಾ ಏನು ಹೇಳ್ತಾನ ತಿಳಿತಾನ? ಕೆರ್ಸಿ ಬಾಯಿ ತಕ್ಕೊಂಡ್ ಕೂತ್ರ ಮುಗಿ ತೆಗದ್ಲಂದ್ರ ಅಂತ ಟಗ್ಲ ಆಕತಿ. ಹ್ಞೂ, ನನ್ನ ಗಂಡ ಹೋದ್ಮೇಲೆ ಸೊಗಸ ಇಲ್ದಂಗೆ ಆಗೈತಿ. ಮಳೆ ನೋಡ್ರ ದೋ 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 ಮನೆ ಒಳಗೆ ಸೋರಾಕತ್ತೈತಿ. ಇವು ನೋಡ್ರ ನೀನು ಬೈದು ಅಂತ ಸಿಟ್ಟು ಮಾಡ್ಕೊಂಡು ಮನೆ ಬಿಟ್ಟು ಹೋದವ ಮನೆಗೆ ಪತ್ತೇನೇ ಇಲ್ಲ. ಏನು ಮಾಡೋನು? ತಾಟೆಲ್ಲ ಹತ್ತು ಹಂಚೆಲ್ಲ ಮಂಗೆ ಹೊಡೆದು ಮನೆಯೆಲ್ಲ ಒಳಗೆ ನೀರು ಸೋರಾಕತ್ತೈತಿ. ಇಲ್ಲೇನೋ ಇದೈತಂತ ಕೆಲಸ ತಾಟ್ ಹೊಕ್ಕೈತಿ, ಇಲ್ಲದ್ರ ನಮ್ಗೆ ಎಷ್ಟು ನಿಗ್ರ ಅಲ್ಲ. ಏನು ಮಾಡ್ಬೇಕನ್ನೋದು ತಿಳಿವತ್ತು. ಹ್ಞೂ, ಯವ್ವ ಯವ್ವ, ಏನವ್ವ ಮಗಳ? ಯವ್ವ, ನಿನ್ನೆ ನನಗೆ ಎಷ್ಟು ಕೆಟ್ಟ ಕನಸು ಬಿದ್ದೈತೆ ಗೊತ್ತೈತನವೇ? ನನ್ನ ಕನಸು ನೋಡಿದ್ರೆ ನನಗೆ ಅಜಪಾತಿವ. ನನಗೆ ಯಾಕಿಂತ ಕನಸು ಬಿತ್ತು? ಅದು ಹಗಲಿ ಕನಸು ಬಿದ್ದೈತೆ ಯವ್ವ, ಬೆಳಕಾಗ್ಬಿಡ್ದ ಕನಸು ಬಿದ್ದೈತಿ ಗೊತ್ತೈತೆ ನನಗೆ. 5 ಗಂಟೆದಾಗ ಒಟ್ಟ ನಿದ್ದೆತ್ತಿಲ್ಲ ಬೇ. ಈ ಕಡೆ ಬಾದಾಟಿ. ಏನು ಕನಸು ಮಗಳ ಅದು? ಅದೆಂತ ಕನಸು ಬಿತ್ತು? ಹಾಂ, ನೀನು ಏನರ ಚಿಂತೆ ಮಾಡ್ಕೊತ ಮಕ್ಕೊಂಡಿದ್ದೇನ? ಅದೆಲ್ಲ ಚಿಂತೆ ಮಾಡಬೇಡವ. ನಿನ್ನ ಗಂಡೇನ ಕೆಲಸದ ಮೇಲೆ ಹೋಗ್ಯಾನಂತ ಹೇಳಿ ಅನ್ಲ, ನೀ ಯಾಕೆ ಅದನ್ನ ಮನಸ್ಸಿನಾಗ ಇಟ್ಕೋತಿ ನನ್ನ ಮಗಳ? ಆರಾಮ ಆರೋಗ್ಯವಾಗಿರು. ಯವ್ವ, ನಾ ಆರೋಗ್ಯವಾಗಿ ಅದನ್ನ ಮೇಲೆ ನಂಗೆ ಏನು ಚಿಂತೆ ಇಲ್ಲ, ನಾ ಏನೂ ಚಿಂತೆನೂ ಮಾಡಕತ್ತಿಲ್ಲ. ಇವರು ಊರಿಗೆ ಹೋದ್ಮೇಲೆ ನಂಗೆ ಫೋನ್ ಮಾಡಿರ, ನಾನು ಊರಿಗೆ ಹೋಗಿ ಹೊಂಟೇನಿ ಅಂತೇಳಿ. ನಾನು ಆತು ಬಿಡ್ರಿ ಅಂತ ಕೆಲಸ ನಿದ್ದೆ ಮಾಡೀನಿ. ನನಗೂ 4 ಗಂಟೆವರೆಗೂ ಜೋರು ನಿದ್ದೆ ಐತಿ, ಎಚ್ಚರ ಆಗಲಿಲ್ಲ. 4 ಗಂಟೆ ಮುಂದೆ ಹಿತ್ಲಾಗ ಹೋಗಿ ಬಂದ್ರೆ ಆತಂತ ಎಚ್ಚರ ಆತ್ವೆ. ಈಗ ಯಾಕೋ ಹೊಟ್ಟೆಲಿ ನಿಂತಾಗಿಂದ ಹಿತ್ಲಕ್ಕೆ ಭಾಳ ಆಗತ್ತಾವ, ಹಾಗಾಗಿ ಹಿತ್ಲಾಗ ಹೋಗಿ ಬಂದು ಮಲ್ಕೊಂಡ್ರಾತೀನಂತ ಕೆಲಸ ಹಿತ್ಲಕ್ಕೆ ಹೋಗೇನಿ. ಹಿತ್ಲಕ್ಕೆ ಹೋಗಿ ಬಂದು ನಿದ್ದೆನ ಹತ್ತಲಿಲ್ಲ. ಆ ಕಡೆ ಹೊಳ್ಯಾಡಿ ಈ ಕಡೆ ಹೊಳ್ಯಾಡಿ ಹೆಂಗೋ ಇದಾಗಿ ಒಂದು 5 ಗಂಟೆ ಆಗಿತ್ತು ನಿದ್ದೆ ಐತ್ಯಾ. ಇನ್ನೇನು ಮಲ್ಕೋಬೇಕು ನೋಡು, ಜೋರು ನಿದ್ದೆ ಹತ್ತೈತಿ ಬೇ. ನಂಗೆ ಏನು ಕೆಟ್ಟ ಕನಸು ಬೀಳ್ಬೇಕು ಗೊತ್ತೈತೆ ಇವ? ನನ್ನ ಗಂಡನ ನನ್ನ ನನ್ನ ಬಿಟ್ಟು ಬ್ಯಾರೆ ಮದುವೆಗೆ ಬೇ, ಬ್ಯಾರೆ ಮದುವೆ ಆಗಿ ನಾನು ನೀವು ಬೇಕ್ರಿ, ನಮ್ಮ ಮಕ್ಳದಾವ, ನಾನು ಬಿಟ್ಟು ಹೋಗ್ಬೇಡ್ರಿ ಅಂತ ನಾ ಅನ್ನಕತ್ತೇನಿ. ನನಗೆ ನೀನು ಇಷ್ಟ ಇಲ್ಲ, ನನಗೆ ಈಕೆ ಇಷ್ಟ ಅಂತೇಳಿ ಯಾಕೆ ಯಾವಕ್ಕಿನೋ ಬೇರೆ ಮದುವೆ ಆಗಿ ಆಕಿ ಜೋಡಿ ಊಟ ಎಲ್ಲ ಮಾಡಿದ ಬೇ. ಊಟ ಮಾಡೋದೆಲ್ಲ ಕನಸು ಬಿದ್ದಿತ್ತು. ಊಟ ಮಾಡಿದ, ಮದ್ವೆ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸೇರಿ ದೊಡ್ಡ ಲಕ್ಸರಿ ಬಸ್ ಇರುತ್ತಲ್ಲ, ಆ ಬಸ್ನ್ಯಾಗ ಹತ್ತಿ ಹೋಗಂಗೆ ಕನಸು ಬಿದ್ದಿತ್ತೆ ಯವ್ವ. ನನಗೆ ಕೆಟ್ಟ ಕನಸು ಬಿದ್ದಿತ್ತು. ನನಗರ ಅಂಜಿಕೆ ಕಾಲ ತನಗದು. ಅದಕ್ಕೆ ಇವ್ರಿಗೆ ಫೋನ್ ಮಾಡಿರ ಫೋನ ಎತ್ತುವಾರ ಬೇ. ಏನು ಮಾಡ್ಬೇಕನ್ನೋ ತಿಳಿವತ್ತು, ಒಟ್ಟು ಫೋನ್ ಎತ್ತದಿಲ್ಲ. ಇವ ದೇವು ಅನ್ನಾರ ಇದ್ದಿದ್ರ ಹೋಗಿ ನೋಡ್ಕೊಂಡು ಬಾ ಅಂತ ಹೇಳ್ತೀನಿ, ಅವು ಇಲ್ಲ. ಏನು ಮಾಡ್ಬೇಕನ್ನೋ ತಿಳಿವಾತ್ ನನಗೆ. ನನಗರ ಈ ಜನ್ಮ ಸಾಕಾಗಿ ಹೋಗ್ಬಿಟ್ಟೈತೆ. ನನ್ನ ಜೀವನದಾಗ ಈ ಅನ್ನ ಮಾಡಿರೋ ಕೆಲಸದಿಂದ ನನ್ನ ಜೀವನಾನ ಹಾಳಾಗಿ ಹೋತ, ಎಕ್ಕುಟ್ಟು ಹೋತನತ್ತೆ ನಾನು. ನಾನು ಕಾಲೇಜ್ಗೆ ಹೋಗುವಾಗ ಕಾಲೇಜ್ದಾಗ ಒಂದು ಹುಡುಗ ನನ್ನ ಇಷ್ಟಪಟ್ಟಿದ್ದ. ಅವ್ನ ಮದುವೆ ಆಗಿದ್ನೆ ಅಂದ್ರೆ ನಾನು ವಾರಿಗೆ ಹುಡುಗ ಇಬ್ಬರು ಜೀವನ ಚಂದಾಗಿ ಕಳಿಬೇಕಾಕಿತ್ತು. ಈ ಅನ್ನ ರೊಕ್ಕದ ಆಸೆಕ್ಕಾಗಿ ನನಗೆ ಮೋಸ ಮಾಡಿ ಮದುವೆ ಮಾಡಿಬಿಟ್ಟ. ಈಗ ನನ್ನ ಜೀವನ ಅತ್ಲು ಅಲ್ಲೋಲ ಕಲ್ಲೋಲ ಆದಂಗೆ ಆಗೈತಿ. ನಾನು ಏನು ಮಾಡಲಿ ಅವ್ವ, ಏನು ಮಾಡಲಿ?
ಸಮಾಧಾನ ಮಾಡ್ಕೊ ಮಗಳ. ಕಷ್ಟ ಬರಾಕತ್ತೆ ಅಂದ್ರೆ ಸಾಲು ಸಾಲಾಗಿ ಸಾಲು ಸಾಲಾಗಿ ಬರ್ತೈತಿ. ಏನು ಮಾಡೋದು? ಕಷ್ಟ ಒಮ್ಮೆ ಕೊಡಾಕತ್ತಂದ್ರೆ ದೇವ್ರ ಹಂಗೆ ಪಟ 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 ಅಂತ ಕೊಡ್ತಾನೆ. ಕಿತ್ಕೊಂಡಂದ್ರೆ ಬಡ ಬಡ ಕಿತ್ಕೊಂಡು ಖುಷಿ ಕೊಡ್ತಾನೆ. ಒಮ್ಮೆ ಸಾಲು ಸಾಲಾಗಿ ಬರುತ್ತೆ, ಸಾಲು ಸಾಲಾಗಿ. ಅದೇನೋ ಅಂತಾರಲ್ಲ ಸಾಡೆ ಸಾತ್ ಅಂತೇಳಿ, ನಮ್ಗೆ ಸುತ್ಕೊಂಡೈತಿ. ಹಂಗಾಗೈತಿ ನೋಡು ಮಗಳ. ಏನು ಮಾಡೋದು ಹೇಳು? ಸಾಡೆ ಸಾತ್ ಹತ್ತಂಗೆ ಆಗ್ಬಿಟ್ಟೈತಿ ನೋಡು. ನಿಮ್ಮ ಅಕ್ಕನ ನಿಮ್ಮ ಮಾವ ಕಾಡ್ತಾನ, ಮಗಳನ್ನ ಹೋಗಿ ಸಣ್ಣ ವಯಸ್ಸಾಗ ಹೋಗಿ ಮುದ್ಕಗ ಹುಡುಗಗ ಮದುವೆ ಮಾಡಿಕೊಟ್ಟಾನ. ಆಸ್ತಿ ಸಂಬಂಧ ತಾವ ಬಡ್ದಾಡಕತ್ತಾರ. ನನ್ನ ಮಗಳನ್ನ ನೆಮ್ಮದಿ ಇಲ್ದಂಗೆ ಮಾಡಿದಾರ. ಮನೆಗೆ ಬರೋಕ್ಕ ನನ್ನ ಗಂಡ ಸತ್ತ. ಏನು ಮಾಡಲಿ ಹೇಳು? ನೋಡಿರ ಬೈಗೊಡ್ದ ನಿಮ್ಮ ಅಣ್ಣ ಮನೆ ಬಿಟ್ಟು ಹೋದ. ಎತ್ತಂತ ಹೋಗುದು, ಎತ್ತಂತ ಬಿಡುದು. ನೋಡಿಲ್ಲೇ ದೋಣಿಯಾಗ ನೀರು ಬಿದ್ದು ಬಿದ್ದು ತೊಟ್ಟಿ ತುಂಬಾಕತೈತಿ. ಏನು ಮಾಡೋದು ನನಗರ ತಿಳಿವಾರೆ ಆಗೈತಿ. ಇನ್ನೇನು ಮಾಡಲಿ? ಸುಮ್ಮ ಕೈ ಕಟ್ಕೊಂಡು ನಿಂತ ನೋಡ, ನಾ ಏನು ಮಾಡ್ಬೇಕು? ನೀರು ತುಂಬ್ತಾ ಕುಬ್ಬ ಕೆಡ್ಲೆ ಕೊಡ ತುಂಬುದೈತಿ, ಹೋಗಿ ಬಾಗಿಲಿಗೆ ಸುರುದೈತಿ. ಮತ್ತು ಇದಕ್ಕೇನು ಹರಿನಾ ಬರಿನಾ ನೀನೇ ಹೇಳು ಮಗಳ. ಹೌದೇವ, ಆದ್ರೂ ಬಿ ಇವ್ರು ಯಾಕೆ ಫೋನ್ ಹಚ್ಚಿರಿ ಎತ್ತುವಾರಂತ? ಮತ್ತು ಅಕ್ಕ ಹೋಗಿ ಮುಟ್ಟಿರಂತನ? ಅಕ್ಕಗೆ ಹಚ್ಚಿದ್ದೇನ? ಇಲ್ಲ, ಇನ್ನೂ ಹಚ್ಚೇ ಇಲ್ಲ. ನಿಮ್ಮ ಅಕ್ಕ ಹೋಗಿ ಮುಟ್ಟಿರ್ಬೇಕ. ಹ್ಞೂ, ಇನ್ನೂ ಏನು ಹಚ್ಚಿಲ್ಲ. ಹ್ಞೂ, ಆದ್ರೆ ನಾ ಇವ್ರಿಗೆ ಹಚ್ಚಿನ ಅಲ್ಬೇ ಸಂಜಿಕ. ಮತ್ತು ಅಕ್ಕನ ಬಿಟ್ಟು ನಾ ಮನೆಗೆ ಹೋಗೇನ ಅಂತ ಅಂದ್ರೆ ಅವಾಗ ಮಾತಾಡ್ಯಾರ. ಬೆಳಗಿಂದ ಹತ್ತಿ ಎತ್ತವಾರ ಏನು ಮಕ್ಕೊಂಡಾರೋ ಎದ್ದಿಲ್ಲೋ ಏನು ಗೊತ್ತಾಗೋತ್ ನನಗೆ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನಡಿ. ಮತ್ತು ಹೊಟ್ಟಿಗೆ ಏನಾರ ತಿನ್ನಡಿ. ನಾನು ಇದು ನೀರು ತುಂಬಿಗಿತೇನೆ. ಮತ್ತು ಹಿಂಗೆ ಕುಂತ್ರ ಮನ್ಯಾಗ ನೀರು ತುಂಬಿರ್ತೈತಿ. ಏನ ಹೋಗಿ ಹೊಟ್ಟಿಗೆ ಏನಾರ ತಿನ್ನು. ನೋಡ್ತಾನೆ ಹೊರಗೆ ಏನಾರ ಅದಿವೆ ಇದ್ರೆ ಅವನು ಕರೆದ ಉಣ್ಣಾಕ ಹಚ್ತೇನೆ. ಉಂಡ ತಟ್ಟಾಗ್ಬಿಡ್ರತ್ತ. ಏನು ಅನ್ನಕತ್ತಾನ ನಮ್ಮ ರಾಜಪ್ಪ? ಹೋದನ ಆಡಕ? ಎಲ್ಲಿ ಆಡಕ್ಕೆ ಹೋಕಾನ್ ಬೇ? ಅಲ್ಲೇ ಅಡ್ಗೆ ಮನ್ಯಾಗ ಕುಂತಾನ. ಉಂಡಿ ಕಟ್ಟಿದ್ನಲ್ಲ ಆಕಿ ಕೊಬ್ಬರಿ ಉಂಡಿ, ಅದಕ್ಕೆ ಸುಸ್ಲಾನು ಮಾಡಿದ್ನಿ. ಅದು ಇನ್ನು ಟ್ಯಾಂಟ್ ಹಾಕಿ ಬಡ ಬಡ ಕಟ್ಟಬೇಕಾಗೈತಿ. ಒಂದು ಎರಡು ಕಟ್ಟಿದ್ನಿ, ಕುಂತ್ಕೊಂಡು ತಿನ್ನಾಕತ್ತಾನ. ಆಕಿಗೆ ಯಾಕೆ ಕೊಡ್ತೀನಿ, ನನಗೆ ಕೊಡಂತ ಕೆಸ್. ಈಕಿಗೂ ಮಾಡಿ ಡಬ್ಬಿ ತುಂಬಿಟ್ಟೇನಿ. ಇನ್ನೊಂದಿಟ್ಟು ಐತಿ, ಅದಕ್ಕೆ ಟಂಟ್ ಹಾಕಿ ಗಟ್ಟಿಗೆ ಮಾಡಿ ಬಡ ಬಡ ಉಂಡೆ ಕಟ್ಟಿಬಿಡ್ತಾನೆ. ಹ್ಞೂ, ಭಾಳ ಅಂಟು ಹಾಕ್ಬೇಡ, ತಿನ್ನುವಾಗ ಕರ ಕರ ಅಂತೈತಿ. ಅಟ್ಟ ನೋಡಿ ಅದವಾಗ ಹಾಕ. ನಮ್ಗೊಂದು ತಾಡಿ ಕಟ್ಟಿದ್ಯೋ ಏನು ಆಕಿ ಎಲ್ಲ ಆಕಿಗೆ ಕಟ್ಟಿಟ್ಟಿದ್ಯೋ? ಇಲ್ಲ ಬೇ, ಆಕಿಗೆ ಒಂದು ಡಬ್ಬಿ ಕಟ್ಟಿಟ್ಟೇನಿ, ಒಂದು ಡಬ್ಬಿ ಕಟ್ಟಿಟ್ಟೇನಿ. ಅದು ಜಳಕ ಮಾಡಿಸಿದ ಮೇಲೆ ಮುಂಜಾನೆ ಒಂದು ಸಂಜೆಕೊಂದು ಕೊಟ್ರಾತಂತೇಳಿ ತೆಗೆದು ಕೊನೆಗೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಬೇಡ, ಮಂದಿ ಕಣ್ಣಿಗೆ ಕಾಣ್ತೈತಿ. ಮತ್ತು ನಮ್ಮ ರಾಜ ನೋಡಿದಂದ್ರೆ ಬಿಡೋದೇ ಇಲ್ಲ, ಎಲ್ಲ ಬೇಕಂತಾನೆ. ಅದಕ್ಕೆ ಅಷ್ಟು ಮಾಡೇನಿ. ಆಮೇಲೆ ಈ ಒಂದೆಷ್ಟು ತೊಡೆ ಇನ್ನೊಂದಿಟ್ಟು ಐತಲ್ಲ, ಅಂಟಾಕಿ ಕಟ್ಬೇಕ. ನಂಗೆ ಕುಂತು ಕುಂತು ನಡ ಬ್ಯಾನ್ಯಾಗಕತ್ತೇ ಇವ. ಅದಕ್ಕೆ ಸುಮ್ಮನೆ ಎದ್ದು ಬನ್ನಿ. ಇನ್ನು ಅದನ್ನು ಟಂಟಾಕಿ ಕಟ್ಟಿ ಇಟ್ನಿ ಅಂದ್ರೆ ಮುಗಿತತ್ತ. ನಮಗೂ ತಿನ್ನಕಕ್ಕ ಒಂದೊಂದು ಉಂಡೆ. ಆಮೇಲೆ ಚುಮ್ಮರಿ ಹಚ್ತಾನೆ ಖಾರ, ಚುಮ್ಮರಿ ಖಾರ ಅದನ್ನು ಒಂದೊಂದು ಉಂಡೆ ತಿಂದ್ಬಿಟ್ರಾಯ್ತು. ಆಕಿಗೇನು ಈಗೇನು ಖಾರ ಪಾರದು ಕೊಡೋದಿಲ್ಲ. ಬರೀ ಏಟ ಸಪ್ಪನ ಜೋಳದ ರೊಟ್ಟಿ, ಏಟ ಸಪ್ಪನ ಬ್ಯಾಳಿ ಮತ್ತು ಇಂಥ ಉಂಡೆ ಕೊಡ್ತೇವೆ. ಮತ್ತು ಏನು ಮಾಡ್ದೆ ನಾನು ಉಳ್ದದನ್ನ ಖಾರ ಪಾರ ಕೊಟ್ಟನೆ ಅಂದ್ರೆ ತ್ರಾಸಾಕತ್ತೆ ಆಕಿಗೆ. ಎಲ್ಲಿದ್ದು ಅದಕ್ಕೆ ಏನೂ ಕೊಡತ್ತಿಲ್ಲ. ಒಟ್ಟು ಚಂದಾಗಿ ಆರೋಗ್ಯವಾಗಿದ್ರೆ ಸಾಕು ನನಗಂತಾನ. ಯಾಕಂದ್ರೆ ನಾಳೆ ಮನೆ ಕೆಲಸ ಮಾಡೋಕೆ ಬೇಕಲ್ಲ, ಮನೆ ಸೊಸೆ ಅಂದ್ರೂ ನಮ್ಮ ಮನೆಗೆ ಇದು ಬೇಕಲ್ಲ ನಾಳೆ. ಇವ್ರವ್ ಏನು ಬರ್ತಾಳಂತ ಏನು ಏನು ತಾನ ಸುದ್ದಿ ಗೊತ್ತಾಗಲಿಲ್ಲ. ನೀನು ಅಂದಿಲ್ ಬಿ ಬರ್ತಾರೆ ಚಲೋ ಆತು ಬಿಡು, ಯಾಕೆ ಬರ್ಬೇಕು, ಸುಮ್ಮನಿರು. ಹೌದಲ್ಲ, ನೆನಪಿಲ್ಲ ನೋಡು ನನಗೆ. ಮರವು ಜಾಸ್ತಿ ಆಗತ್ತದ ನನಗೂ ಇತ್ತೀಚೆಗೆ.
ಅಲ್ಲ.
ಅಲ್ಲ.
ಯಾರ್ದು ಚಕಡಿ ಬಂದಂಗೆ ಅನ್ಸತ್ತೆ ಇಲ್ಲಿ ಬಾಗಲ್ದಾಗ. ಯಾರ್ದು ಚಕಡಿದು ಹಲ್ಲ ಹಲ್ಲ ಅನ್ನಂಗೆ ಕೇಳ್ಸಕತ್ತೈತಿ. ಏನು ಯಾರು ಬಂದ್ರೆ ಏನೇವ? ಏನು ನಿಮ್ಮ ಮನ್ಯಾಗಿನ ಬೀಗರು ಬಂದ್ರೆ ಏನು ಯಾರು ಬಂದ್ರ ಅಂತೀನಿ? ಚಕಡಿಯಾಗ ಬಂದಾರ ಅದು ಮನಿತನ ಅಂದ್ರೆ. ಹಾಂ ಯವ್ವ, ಇನ್ಯಾರು ಬರ್ತಾರ? ನಿನ್ನ ಸೊಸಿ ನೋಡು ಇಳಿಯಾತ ಚಕಡಿನ. ಹಾಂ, ಅವರ ಬೆಳಿಗ್ಗೆ ನಿನ್ನೆ ಕರ್ಕೊಂಡು ಹೋಗಿರಲ್ಲ, ಹಾಂ, ಅವರ ತಂದು ಹೊಳೆ ಬಿಟ್ಟಾರ. ಹ್ಞೂ, ಅವ್ರ ಯಾವ ಅಕ್ಕಿನ ಬಿಡ್ಬೇಕಾ, ತಂದು ಹೊಳೆ ಬಿಟ್ಟಾರ. ಹ್ಞೂ, ಹೆಂಗದಾನ ನಿಮ್ಮಪ್ಪ? ಹ್ಞೂ, ಆರಾಮದಾನ? ಇನ್ನೆಲ್ಲ ಅಪ್ಪರಿ ಅತ್ತಿ, ನಮ್ಮ ಅಪ್ಪಗ ಒಂಗಿದೆ ಎದೆ ನೋವು ಬಂದು ಸತ್ರು, ನಮ್ಮನ್ನೆಲ್ಲ ಬಿಟ್ಟ ಹೋದ್ರ ನಮ್ಮಪ್ಪ. ಹ್ಞೂ, ಏನು ಬರ್ಬೇಕಾದ್ರೆ ಚಕಡ್ಯಾಗ ಬಂದೇನ ಮತ್ತೆ? ಇಲ್ಲ, ಅದು ನಮ್ಮ ತಂಗಿ ಗಂಡನೂ ಹೊಂಟಿದ್ರ, ಪಕ್ಕದ ಊರ್ ತನ ಹೋದ್ರ ಅವರು. ಅಲ್ಲಿಂದ ಮತ್ತೇನೋ ಫೋನ್ ಭಾಳ ಅರ್ಜೆಂಟ್ ಬರಾಕತ್ತೆ ಅಂತೇಳಿ ಅವರು ಆ ಪಕ್ಕದ ಊರಿಗೆ ಬಿಟ್ರ. ಆ ಪಕ್ಕದ ಊರಾಗಿಂದ ಚಕಡಿ ಬರಾಕತ್ತಿತ್ತು. ಆ ಚಕಡೆಗಿಂದ ನಾ ಈ ಕಡೆ ಬನ್ನಿ, ಅವರು ಹತ್ತು ಊರಿಗೆ ಹೋದ್ರು. ನಾನು ಗಾಡಿಯಾಗ ಕರ್ಕೊಂಬಂದು ಬಿಟ್ಟಿರ, ಎಲ್ಲಿ ತನ ನಾನು ಬಿಡ್ಬೇಕಂದ್ರು. ಮತ್ತು ನನಗೆ ಅಲ್ಲಿ ಅವ್ರಿಗೆ ಅರ್ಜೆಂಟ್ ಫೋನ್ ಬರೋಣ ಅಂದ್ರೆ ನನಗೆ ಅಲ್ಲೇ ಇಳಿಸಿ ಅವ್ರ ಮತ್ತೆ ಇಲ್ಲೇ ಚಕಡಿ ಹೊಂಟೈತ್ರಿ, ಈ ಚಕಡ್ಯಾಗ ಹೋಗಂತೀರ. ಆ ಚಕಡ್ಯಾಗ ಮತ್ತು ಇರು ಆತಂತೆ ನಾನು ಬಂದ್ಬಿಟ್ನಿ. ಏನು ಮಾಡೋದು, ನಮ್ಮಪ್ಪ ನಮ್ಮನ್ನು ಬಿಟ್ಟ ಹೋಗ್ಬಿಟ್ಟ. ಹೌದಾ? ಅಯ್ಯೋ ಪಾಪ, ಹಿಂಗಾಗಬಾರ್ದಾಗಿತ್ತಲ್ಲ. ಚಲೋ ಮನುಷ್ಯವ, ಉತ್ತಮ ಮನುಷ್ಯ, ಒಬ್ರಿಗೆ ಒಂದು ಅಂದಾವಲ್ಲ ಬಿಟ್ಟಾವಲ್ಲ. ದೇವ್ರು ನೋಡ ಹೆಂಗೆ ಮಾಡಿದ. ಹಾಂ, ನಮಗೂ ಗೊತ್ತಿಲ್ಲ ಬಿಡ ಶಾರದಾ, ಗೊತ್ತಿದ್ದಿದ್ರೆ ನಾವು ಬರ್ತಿದ್ದು. ಅಯ್ಯೋ, ಅದೊಂದು ದೊಡ್ಡ ಸುದ್ದಿ ಆಗಿತ್ತು ಬಿಡು, ನಾವು ಬರ್ತಿದ್ದಂತೆ. ಎಲ್ಲಿಂದ ಬರ್ತೀವ? ನಿನ್ನ ಮಗಳು ಮಾಡ್ಕೊಂತ ಅವನು ಗದ್ಲ. ಏನಾಗಿತ್ತು ನನ್ನ ಮಗಳಿಗೆ? ಏನು ಜ್ವರ ಪರ ಬಂದಾನ? ಯಾವ ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ, ಏ ಚಂಡಾಳಿ, ಮುಟ್ಟಿಗಿಟ್ಟಿ ಮುಟ್ಟಿಗಿಟ್ಟಿ ಮುಟ್ಬೇಡ್ರಿ ವೈನಿ, ನಿಮ್ಗೇನು ಬುದ್ಧಿಗಿದ್ದೆ ಐತಲ್ಲ? ಯವ್ವ, ಅಜ್ಜ ಅಜ್ಜ ಸತ್ತನ್ ಬೇ. ಯಾಕ ಯಾಕೆ ಮುಟ್ಬಾರ್ದು ನನ್ನ ಮಗಳ? ಅಲ್ಲ, ಆಕಿಗೆ ಯಾಕೆ ಹಿಂಗೆ ಕಂಬಳಿ ಹೊಚ್ಚಿ ತಲೆ ಕಟ್ಕೊಂಡು ಸೇರಿ? ಏನು ಜ್ವರ ಗಿರ ಬಂದವ ಏನು? ಯಾಕೆ ಮುಟ್ಬಾರ್ದು? ಅಯ್ಯ, ನಿನ್ನ ಹೆಜ್ಜೆಡಗ್ಲಿ ಇಟ್ಟು ಗೊತ್ತಾಗೋದನ ಮುಟ್ಟಬಾರ್ದಂದ್ರೆ ಮೈನೇರ್ದಾಳ ನಿನ್ನ ಮಗಳು ನೋಡಿ. ಇಷ್ಟು ವಯಸ್ಸಕ್ಕನ ನೀ ಅತ್ತಿನ ಹೋಗಾಕಿಲ್ಲ, ಈ ತೊಟ್ಟು ನೋವು ಅಂತ ಅಳಾಕತ್ಲು ನೋಡ್ರ. ಎಲ್ಲ ಇದೇ ಆಗಿತ್ತು. ಅಲ್ಲೇ ನಾನು ನೀರು ಕಾಸಿನಿ ನೀರಲ್ಲಿಗೆ, ನಾನು ನೀರು ತುಂಬಿಕೊಟ್ಟು ನೀರು ಅನ್ಸಿಳು, ಒಳಗೆ ಕರ್ಕೊಂಬಂದ ಕುಡಿಸಿದು. ಮತ್ತೆ ಏನು ಬರ್ತೀಯ ಇಲ್ಲೋ ಅಂತ ಅನ್ಕೊಂಡಿದ್ದು, ಮತ್ತೆ ನೀ ಬಂದೇ ಬಿಟ್ಟಲ್ಲ. ಹ್ಞೂ ರೀ, ನಿಂದ್ರಕಾಗಲಿಲ್ಲ. ಬನ್ನಿ. ಇಷ್ಟು ಲಘು ನನ್ನ ಮಗಳ ಮೈನೇರ್ಲ. ಅಯ್ಯೋ ಶಿವನ, ಇನ್ನ ಸಾಲಿಗೆ ಹೋಗೋ ಹುಡುಗಿ ಇಷ್ಟು ಲಘು ಮೈನೇರ್ದು ಏನು ಮಾಡಿ? ದೇವ್ರು ಕೊಡ್ಬಾರ್ದು ಕೊಟ್ರೆ ಸಾಡೆ ಸಾತ್ ಹಂಗ ಕೊಟ್ಟ ಕೊಡ್ತಾನೆ. ನಮ್ಮಪ್ಪ ನಂದು ಎಲ್ಲ ನಿಗ್ರ. ಈಗ ನೋಡ್ರಿ ನನ್ನ ಮಗಳು, ಅಯ್ಯೋ ದೇವ್ರೇ, ಯಾಕೆ ಇಷ್ಟು ಕಷ್ಟ ಕೊಡತ್ತೆಪ್ಪ ದೇವ್ರೇ? ಏನು ಪಾಪ ಮಾಡಿದ್ದು ಅಂತ ಇಷ್ಟು ಕಾಟ ಕೊಡತ್ತೀವಿ ನೀ?